ಸ್ನೇಹಿತರೇ ನಮಸ್ಕಾರ.
ನಮಸ್ಕಾರ.
ಸರ್, ಡಿ ಎಚ್ ಒ ಆಗಿ ಎರಡು ವರ್ಷ ಪೂರೈಸಿದ್ದಕ್ಕಾಗಿ ತಮಗೆ ಹಾರ್ದಿಕ ಅಭಿನಂದನೆಗಳು ಸರ್. ಮೊದಲೇ
ಧನ್ಯವಾದಗಳು ಸರ್.
ಒಳ್ಳೆ ಸರ್, ನೀವು ಡಿ ಎಚ್ ಒ ಅಂತ ಅಧಿಕಾರ ವಹಿಸ್ಕೊಂಡ ಮೇಲೆ ಸರ್, ಆಡಳಿತದಲ್ಲಿ ಏನು ಬದಲಾವಣೆ ಮಾಡಿದ್ರಿ ಸರ್?
ಹ್ಞೂ
ಆಮೇಲೆ ಹಿಂದೆ ಇದ್ದದಕ್ಕೂ ಈಗ ಇದ್ದದಕ್ಕೂ ಏನು ವ್ಯತ್ಯಾಸ ಆತು ಅಂತೀರಿ ಸರ್?
ಸೊ ಖಂಡಿತವಾಗಿ ನಾನು ಇವತ್ತಿಗೆ ಈ ಜಿಲ್ಲಾ ಈ ಜಿಲ್ಲೆಯ ಡಿ ಎಚ್ ಒ ಆಗಿ ಎರಡು ವರ್ಷ ಅವಧಿಯನ್ನು ಪೂರ್ಣ ಮುಗಿಸಿದ್ದೇನೆ. ಸೊ ತಮಗೆಲ್ಲ ಗೊತ್ತಿರುವಂತೆ ಬೆಳಗಾವಿ ಜಿಲ್ಲೆ ದೇ ನಮ್ಮ ರಾಜ್ಯದಲ್ಲೇ ಅತಿ ದೊಡ್ಡ ಜಿಲ್ಲೆ. ಸುಮಾರು ಐವತ್ತೈದು ಲಕ್ಷ ಇರುವಂಥ ಜನಸಂಖ್ಯೆ ಇರುವಂಥ ನಮ್ಮದು ಜಿಲ್ಲೆ. ಸೊ ಸುಮಾರು ಹತ್ತು ತಾಲೂಕು. ನಮ್ಮ ಮೆಡಿಕಲ್ ಏನು ಇನ್ಫ್ರಾಸ್ಟ್ರಕ್ಚರ್ನ ನೋಡಲಿಕ್ಕಾಗಲಿ, ನಮ್ಮ ಜಿಲ್ಲೆಯಲ್ಲಿ ಸುಮಾರು ಒಂದು ದೊಡ್ಡ ಜಿಲ್ಲಾ ಆಸ್ಪತ್ರೆ, ಒಂಬತ್ತು ತಾಲೂಕು ಆಸ್ಪತ್ರೆ, ಹದಿನಾರು ಸಮುದಾಯ ಆರೋಗ್ಯ ಕೇಂದ್ರ ಅಂದರೆ ನಾವು ಕಮ್ಯುನಿಟಿ ಹೆಲ್ತ್ ಸೆಂಟರ್ ಅಂತ ಹೇಳ್ತೀವಿ, ಒಂದು ನೂರ ಮೂವತ್ತೊಂಬತ್ತು ರೂರಲ್ ಪಿ ಎಸ್ ಸಿ, ಅದರಲ್ಲಿ ಎಂಬತ್ತೊಂಬತ್ತು twenty four bar seven P S C ಇರುತ್ತೆ. ಅದರ ಅದ್ರ ಜೊತೆಗೆ ನಮ್ಮಲ್ಲಿ ಹನ್ನೆರಡು ಅರ್ಬನ್ ಪಿ ಎಸ್ ಸಿ, ಆಮೇಲೆ ಸುಮಾರು ಮೂವತ್ತಾರು ನಮ್ಮ ಕ್ಲಿನಿಕ್ಕು, ಆಮೇಲೆ ಸುಮಾರು ನಾಲ್ಕು ಎಕ್ಸ್ಟೆನ್ಷನ್ ಕ್ಲಿನಿಕ್ಕು ಆ್ಯಂಡ್ ಸುಮಾರು ಆರುನೂರ ಹದಿನಾರು ಸಬ್ ಸೆಂಟರ್. ಸೊ ಇಷ್ಟೊಂದು ನಮ್ಮದು ಸಂಸ್ಥೆ ಇರುವಂಥ ನಮ್ಮ ದೊಡ್ಡ ಜಿಲ್ಲೆ. ಸೊ ಖಂಡಿತವಾಗಿ ಇಷ್ಟೊಂದು ಚಾಲೆಂಜ್ ಇಟ್ಟುಕೊಂಡು ಸೊ ನಾನು ಎರಡು ವರ್ಷ ನಾನು ಡಿ ಎಚ್ ಒ ಕೆಲಸ ಮಾಡಿದ್ದೀನಿ. ಖಂಡಿತವಾಗಿ ಎರಡು ವರ್ಷದಲ್ಲಿ ನಮ್ಮ ಇಲಾಖೆಯಲ್ಲಿ, ಈ ನಮ್ಮ ಆರೋಗ್ಯ ಇಲಾಖೆ ಬೆಳಗಾವಿ ಜಿಲ್ಲೆಯಲ್ಲಿ ನಾನು ತುಂಬ ಏನಂತಲ್ಲ ಚೇಂಜಸ್ ತರಲಿಕ್ಕೆ ತುಂಬ ಟ್ರೈ ಮಾಡಿದ್ದೀನಿ. ಅದರಲ್ಲಿ ನಾನು ಖಂಡಿತ ಯಶಸ್ವಿಯಾಗಿದ್ದೀನಿ. ಸೊ ಮೊದಲನೇದಾಗಿ ಮೊದಲನೇ ವರ್ಷದಲ್ಲಿಯೇ ನಾನು ಕಾರ್ಯವ್ಯಾಪ ನಾನು ಕಾರ್ಯ ಮಾಡಿದಾಗ ನಮ್ಮ ಜಿಲ್ಲೆ ನಮ್ಮ ಆರ್ ಸಿ ಎಚ್ ಪ್ರೋಗ್ರಾಮ್ ತಾಯಿ ಮತ್ತು ಮಕ್ಕಳ ಕಾರ್ಯಕ್ರಮದಲ್ಲಿ ನಾವು ಗಮನೀಯವಾಗಿ ನಾವು ಆಲ್ಮೋಸ್ಟು ಸುಮಾರು ಇಪ್ಪತ್ತು ನಂತರ ಪೊಸಿಷನ್ ಇರುವಂಥ ನಮ್ಮ ಜಿಲ್ಲೆಯನ್ನು ನಾನು ಒಂದು ಸುಮನ್ ಕಾರ್ಯಕ್ರಮ ಮತ್ತು ಇನ್ನೊಂದು ಬಂದುಬಿಟ್ಟು ನಮ್ಮದು ಲಕ್ಷ ಕಾರ್ಯಕ್ರಮದಲ್ಲಿ ಇಡೀ ಕರ್ನಾಟಕಕ್ಕೆ ಹೈಯೆಸ್ಟ್ ನಂಬರ್ ಒನ್ ಬಂದುಬಿಟ್ಟು ಮತ್ತು ಲಕ್ಷ ಕಾರ್ಯಕ್ರಮದಲ್ಲಿ ಇಡೀ ದೇಶಕ್ಕೆ ನಂಬರ್ ಒನ್ ಬಂತು ನಾನು ಎರಡು ಪ್ರಶಸ್ತಿ ತೊಗೊಂಡಿದ್ದೀನಿ.
ದೇಶಕ್ಕೆ ನಂಬರ್ ಒನ್ ಬಂತು ಸರ್.
ದೇಶಕ್ಕೆ ನಂಬರ್ ಒನ್ ಬಂದಿತ್ತು. ನಾವು ಇಪ್ಪ ಇಪ್ಪತ್ತೆರಡು ಇಪ್ಪತ್ತ್ಮೂರು ಸಾಲಿನಲ್ಲಿ ನಾವು ಲಕ್ಷ ಕಾರ್ಯಕ್ರಮ ಅಂದರೆ ಮತ್ತು ಎಂದ ಏನಂದ್ರೆ ಸುರಕ್ಷಿತ ಹರಿ ಹೆರಿಗೆ ಮತ್ತು ಮಗುವಿನ ಆರೈಕೆಯಲ್ಲಿ so certified hospitals, Lakshya certified hospitals ಏನಂತ ಹೇಳ್ತಿದ್ವಿಲ್ಲ, ಸೊ ನಾವು ಒಂಬತ್ತು ಹಾಸ್ಪಿಟಲ್ ನಮ್ಮ ಇಡೀ ಅಂದರೆ ನಮ್ಮ ನಮ್ಮ ರಾಜ್ಯದಲ್ಲೇ ಹೈಯೆಸ್ಟ್ ನಂಬರು. ಅದರ ಜೊತೆಗೆ ನಮ್ಮ ಆ ಟ ಆ ವಯಸ್ಸು ಆ ವರ್ಷದಲ್ಲಿ ಇಡೀ ನಮ್ಮ ದೇಶದಲ್ಲಿ ಒಂದು ಜಿಲ್ಲೆಯಲ್ಲಿ ಇಷ್ಟೊಂದು ಒಂದೇ ವರ್ಷದಲ್ಲಿ ಇಷ್ಟೊಂದು ಸರ್ಟಿಫೈಡ್ ಹಾಸ್ಪಿಟಲ್ ಆಗಿದ್ದೇ ಒಂದು ನಮ್ಮದು ಹೆಮ್ಮೆಯ ವಿಷಯ.
ಅಂದ್ರೆ ಬದ ಮೊದಲಿನಕ್ಕಿಂತ ಈಗ ಬದಲಾವಣೆ ಕಂಡ್ರೆ ಅಂತ?
ಖಂಡಿತ ಬದಲಾವಣೆ ಕಂಡು ಬಂದಿದೆ. ನಮ್ಮಲ್ಲಿ ಗುಣಮಟ್ಟ, ನಮ್ಮ ನಮ್ಮ ಆಸ್ಪತ್ರೆಯಲ್ಲಿ ಏನಂತಾರಲ್ಲ, ಕ್ವಾಲಿಟಿ ಆ್ಯಂಡ್ ಸೇಫ್ಟಿ ಅಂತ ಅದ್ರ ಬಗ್ಗೆ ನಾವೇನು ಹೇಳ್ತೀವಲ್ಲ, ಇನ್ಫ್ರಾಸ್ಟ್ರಕ್ಚರ್ ಆಗಲಿ, ಸೊ ಸುಮಾರು ಎಲ್ಲ ನಮ್ಮ P S C P S ಸಿದಲ್ಲಾಗಲಿ ಅಥವಾ ನಮ್ಮ ಸಮುದಾಯ ಆರೋಗ್ಯ ಕೇಂದ್ರದಲ್ಲಾಗಲಿ ಅಥವಾ ನಮ್ಮ ಜನರಲ್ ಹಾಸ್ಪಿಟಲ್ ಆಗಲಿ, ಸೊ ಇನ್ಫ್ರಾಸ್ಟ್ರಕ್ಚರ್ ವೈಸ್ ಅಂದರೆ ಇಕ್ವಿಪ್ಮೆಂಟ್ಸ್ ಬಂದು ಬಂದುಬಿಡ್ತು. ಆಮೇಲೆ I C you setup ಆಯಿತು, ನಮ್ಮದು ಡಯಾಲಿಸಿಸ್ ಸೆಟಪ್ ಇರ್ಬೋದು ಅಥವಾ ನಮ್ಮ ತಾಯಿ ಮಕ್ಕಳ ಆಸ್ಪತ್ರೆಗಳಿರ್ಬೋದು. ಸೊ ಈಗ ಆಮೇಲೆ upgradation of P S C to C S ಇರ್ಬೋದು. ಸೊ ಎಲ್ಲದರಲ್ಲಿ ನಮಗೆ ಕಳೆದ ಎರಡು ವರ್ಷದಲ್ಲಿ ನಮ್ಮ ಜಿಲ್ಲೆಯಲ್ಲಿ ಸುಮಾರು ನಾವು ಬದಲಾವಣೆ ತಂದಿದ್ದೀವಿ. ಖಂಡಿತವಾಗಿಯೂ ಎರಡು ವರ್ಷ ಹಿಂದಂತ ನಮ್ಮ ಆರೋಗ್ಯ ಇಲಾಖೆಯನ್ನು ನಾನು ಒಂದು ಇವತ್ತು ಹೇಳ್ಬೋದು, ಹೆಮ್ಮೆ ಮೇಲೆ ಹೇಳ್ಬೋದು, ನಮ್ಮ ಬೆಳಗಾಂ ಜಿಲ್ಲೆ ನಮ್ಮ ರಾಜ್ಯದಲ್ಲೇ ಒಂದು ಅಗ್ರಮಾನ್ಯ ಜಿಲ್ಲೆ ಆಗಿ ಈಗ ನಮ್ಮ ರಾಜ್ಯದಲ್ಲಿ ಪರಿಗಣಿಸಲ್ಪಟ್ಟಿದೆ.
ಒಳ್ಳೇದು ಒಳ್ಳೇದು ಸರ್. ಇಷ್ಟೆಲ್ಲ ನೀವು ಬದಲಾವಣೆ ಮಾಡಿದ್ರಿ, ಇಷ್ಟು ಅಂದ್ರೆ ರಾಜ್ಯನ ಎದ್ದು ನೋಡುವಂಗೆ ಬೆಳಗಾವಿ ಜಿಲ್ಲೆನ ನೀವು ಡೆವಲಪ್ಮೆಂಟ್ ಮಾಡಿರಿ ಅಂತ ಹೇಳತ್ತೀರಿ ಸರ್.
ಹ್ಞೂ ಖಂಡಿತ ಖಂಡಿತವಾಗಿಯೂ.
ಒಳ್ಳೇದು ಒಳ್ಳೇದು ಸರ್. ನಿಮ್ಮಲ್ಲಿರ್ತಕ್ಕಂಥ ತಜ್ಞ ವೈದ್ಯರು ಸರ್,
ಹ್ಞೂ
ಖಾಸ್ ಖಾಸಗಿ ಪ್ರಾಕ್ಟೀಸ್ ಮಾಡುವ ಮಾಡ್ತಾ ಇರುವಂಥದ್ದು ಸರ್.
ಹ್ಞೂ ಹ್ಞೂ
ಆದರೆ ಯಾವ ಅವಧಿಯೊಳಗೆ ಸ್ವಂತ ಆಸ್ಪತ್ರೆ ಆಗಿರ್ತಾರೋ ಈ ಬಗ್ಗೆ ಸರ್ಪ್ರೈಸ್ ವಿಸಿಟ್ ಏನಾರು ಯಾವ ಆಸ್ಪತ್ರೆಗಾರು ವಿಸಿಟ್ ಮಾಡಿದ್ರಿ ಸರ್?
ಸೊ ಖಂಡಿತವಾಗಿಯೂ ನಮ್ಮ ಜಿಲ್ಲೆಯಲ್ಲಿ ನಮ್ಮಲ್ಲಿ ತಜ್ಞ ವೈದ್ಯರ ನಮ್ಮದು ಏನು ಸ್ಯಾಂಕ್ಷನ್ ಪೋಸ್ಟ್ ಅಂತಲ್ಲ, ಸುಮಾರು ಒಂದು ನೂರ ಅರವತ್ತೊಂದು ವಿವಿಧ ವೃಂದದ ತಜ್ಞ ವೈದ್ಯರು ನಮ್ಮಲ್ಲಿ ಸ್ಯಾಂಕ್ಷನ್ ಪೋಸ್ಟ್ ಇದೆ. ಸೊ ಅದರಲ್ಲಿ ಇವಾಗ ನಮ್ಮಲ್ಲಿ ತೊಂಬತ್ತೆರಡು ಜನ ಕೆಲಸ ಮಾಡ್ತಾಯಿದ್ದಾರೆ. ಸೊ ಸುಮಾರು ನಲವತ್ತೊಂಬತ್ತು ಪೋಸ್ಟ್ ವೇಕೆಂಟ್ ಇದೆ ನಮ್ಮಲ್ಲಿ. ಸೊ ಖಂಡಿತವಾಗಿ ನಾನು ಹೇಳ್ಬೋದು, ನಮ್ಮಲ್ಲಿ ತಜ್ಞ ವೈದ್ಯರ ಕೊರತೆ ಇದೆ. ಅದರಲ್ಲಿ ಮುಖ್ಯವಾಗಿ ಸ್ತ್ರೀರೋಗ ತಜ್ಞ ಗೈನಕಾಲಜಿಸ್ಟ್, ಸೆಕೆಂಡ್ ನಾವು ಅನೆಸ್ಥೆಟಿಸ್ಟು, ಪಿಡಿಯಾಟ್ರಿಷಿಯನ್ಸು, ಇವು ಸುಮಾರು ಇವು ಸುಮಾರು ನಲವತ್ತ ಐದು ಪೋಸ್ಟ್ ನಮಗೆ ಅಲ್ಲಿ ವೇಕೆಂಟ್ ಇದೆ. ಸೊ ತಜ್ಞ ವೈದ್ಯರು ಇದ್ದಾರೆ ಮತ್ತು ತಾವು ಹೇಳಿದಂಗೆ ತಜ್ಞ ವೈದ್ಯರು ಪ್ರೈವೇಟ್ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರಲ್ಲ, ಸೊ ನಮ್ಮಲ್ಲಿ ಎಷ್ಟೋ ಜನ ಮಾಡ್ತಾ ಇದ್ದಾರೆ, ನಮ್ಮ ಗಮನಕ್ಕೂ ಬಂದಿದೆ.
ಅದಕ್ಕೆ ಸರ್ಪ್ರೈಸ್ ವಿಸಿಟ್ ಅದು ಮಾಡಿದ್ರಿ ಸರ್?
ಖಂಡಿತ ಮಾಡಿದ್ದೀವಿ. ಎಷ್ಟೋ ಮಂದಿ ಮೇಲೆ ನಾವು ಅವ್ರಿಗೆ ನಾವು ನೋಟಿಸೇ ಕೊಟ್ಟಿದ್ದೀವಿ, ಅವ್ರ ಮೇಲೆ ಆ್ಯಕ್ಷನ್ಗೂ ಬರೆದಿದ್ದೀವಿ.
ಹಾಂ, ಬರ್ದ್ರಿ ಸರ್. ಒಂದು ವೇಳೆ ಸರ್ ಖಾಸಗಿ ಆಸ್ಪತ್ರೆಗೆ ಹೋಗ್ತಿದ್ರೆ ಡಾಕ್ಟರ್ಗಳು ಸರ್, ಅವರು ನಿಮ್ಮ ವೈದ್ಯರಿಂದ ಆಸ್ಪತ್ರೆಯವರು ಮತ್ತು ನಿಮ್ಮ ತಜ್ಞ ವೈದ್ಯರು ಮಾಡ್ಕೊಂಡು ಒಪ್ಪಂದನ ಏನಾರು ಅಂತ ತಮ್ಮ ಗಮನಕ್ಕೆ ಏನಾರು ಬಂದೈತೇನು ಸರ್?
ಹ್ಞೂ ಹ್ಞೂ ಸೊ ಸೊ ಕಣ್ ಸೊ ಖಂಡಿತವಾಗಿ ನಮ್ಮ ಇಲಾಖೆಯ ರೂಲ್ಸ್ ಪ್ರಕಾರ ನಮ್ಮ ತಜ್ಞ ವೈದ್ಯರು ಆಫ್ಟರ್ ಡ್ಯೂಟಿ ಅವರ್ಸ್ ಐದು ಗಂಟೆ ನಂತರ ಪ್ರೈವೇಟ್ ಪ್ರಾಕ್ಟೀಸ್ ಮಾಡಬೇಕಂತ ಒಂದು ಅಂತ ಅವಕಾಶ ಇದೆ.
ಮಾಡ್ಬೋದಂತ. ಹಾಂ ಹಾಂ,
ಸೊ ಅವರು ತಮ್ಮ ಇಂಡಿವಿಜುವಲ್ ಆಗಿ ಪ್ರೈವೇಟ್ ಪ್ರಾಕ್ಟೀಸ್ ಮಾಡದ ಮಾಡಬೇಕಾದ್ರೆ ಅವರು ನಮ್ಮ ಸರ್ಕಾರದ ನಮ್ಮ ಕಮಿಷನರ್ ಪರ್ಮಿಷನ್ ತೊಗೋಬೇಕಂತ ರೂಲ್ಸ್ ಇದೆ. ಸೊ ಅವರು ನಮಗೆ ಅಪ್ಲಿಕೇಶನ್ ಕೊಡಬೇಕು, ನಾವು ಅದನ್ನು ನಮ್ಮ ಕಮಿಷನರ್ಗೆ ಅದನ್ನು ನಾವು ಫಾರ್ವರ್ಡ್ ಮಾಡ್ತೀವಿ. ಅಲ್ಲಿಂದ ಅವರು ಪರ್ಮಿಷನ್ ತೊಗೊಂಡು ಪ್ರಾಕ್ಟೀಸ್ ಮಾಡಬೇಕಂತ ಇರುವಂಥ ರೂಲ್ ಇದು. ಸೊ ಅದರಲ್ಲಿ ಸುಮಾರು ಜನ ಒಂದು ಒಂದು ನಾಲ್ಕೈದು ಜನ ನಮಗೆ ಪರ್ಮಿಷನ್ ಕೊಟ್ಟಿದ್ದರು, ನಮ್ಮ ಮೇಲೆ ಬರೆದಿದ್ವಿ. ಮತ್ತು ಎಷ್ಟೋ ಜನ ಪರ್ಮಿಷನ್ ಇಲ್ಲದೆ ಮಾಡ್ತಾ ಇದ್ದಾರೆ, ಅದು ನಮ್ಮ ಗಮನಕ್ಕಿದೆ. ಸೊ ಅವ್ರಿಗೂ ನಾವು ಸ್ವಲ್ಪ ನಾವು ವಿಸಿಟ್ ಮಾಡಿದಾಗ ಅವ್ರ ಗಮನಕ್ಕೆ ತಂದಿದ್ದೀವಿ, ಸ್ವಲ್ಪ ನೀವು ನಿಯಮಾನುಸಾರ ಪರ್ಮಿಷನ್ ತೊಗೊಂಡು ಮಾಡ್ಬೇಕಂತ ಹೇಳಿದ್ವಿ, ನೋಟಿಸನ್ನು ಇಶ್ಯೂ ಮಾಡಿದ್ವಿ ಸರ್.
ನೋಟಿಸ್ ಇಶ್ಯೂ ಮಾಡಿದಿರಿ, ಅವ್ರ ಮೇಲೆ ಆ್ಯಕ್ಷನ್ಗೂ ಬರ್ದಿರಿ ಸರ್?
ಹ್ಞೂ ಅದು ಒಂದೆರಡು ಕಂಪ್ಲೇಂಟ್ಸ್ ಬಂದಲ್ಲಿ ನಾವು ಸ್ವಲ್ಪ ಆ್ಯಕ್ಷನ್ಗೆ ಬರ್ದಿದ್ದೀವಿ ಸರ್.
ಒಳ್ಳೇದು ಒಳ್ಳೇದು ಸರ್. ಈ ಎರಡು ವರ್ಷದ ಅವಧಿಯೊಳಗೆ ಸರ್, ಸೆಕ್ಸ್ ಡಿಟೆಕ್ಷನ್ ಸರ್, ಲಿಂಗ ಪತ್ತೆ, ಹೆಣ್ಣು ಭ್ರೂಣ ಹತ್ಯೆ ಪ್ರಕರಣಗಳು ಭಾಳ ಬೆಳಕಿಗೆ ಬಂದವು ಸರ್ ನಿಮ್ಮ ಅವಧಿಯೊಳಗೆ.
ಹ್ಞೂ ಹ್ಞೂ
ಏನು ಸರ್? ಉದಾಹರಣೆ ಮೂಡ್ಲಿ ಇರ್ಬೋದು, ಕಿತ್ತೂರು ಇರ್ಬೋದು, ಬೆಳಗಾವಿ, ಗೋಕಾಕ.
ಹ್ಞೂ
ಇತ್ತೀಚೆಗೆ ಗೋಕಾಕದಲ್ಲಿ ನಡೆದಂಥ ಪ್ರಕರಣಗಳ ರಾಜ್ಯ ತನಿಖಾ ತಂಡನ ಪಾಲ್ಗೊಂಡಿತ್ತು ಸರ್. ನಮಗೆ ಒಂದು ವಿಷಯ ಅರ್ಥ ಆಗಲಿಲ್ಲ ಸರ್, ಇಂಥ ಪ್ರಕರಣಗಳು ಏನು ಡಿಟೆಕ್ಷನ್ ಏನು ಎನ್ಕ್ವೈರಿ ರಾಜ್ಯದ ತಂಡ ಬಂದುವಲ್ಲ ಸರ್, ನಿಮಗೆ ಕಂಪ್ಲೇಂಟ್ ಕೊಟ್ಟರೆ ಮಾತ್ರ ಪರಿಶೀಲನೆ ರೇಡಿಗೆ ಹೋಗ್ತಿರೋ ಹೆಂಗೆ?
ತಾವು ಹೇಳಿದಂಗೆ ನಮ್ಮ ಜಿಲ್ಲೆಯಲ್ಲಿ ನಾನು ಬಂದು ಎರಡು ವರ್ಷದಲ್ಲಿ ನಾನು ಜಾಯ್ನ್ ಆಗಿ ಮೂರನೇ ದಿವಸಕ್ಕೆ ಮೂಡಲಗಿ ಪ್ರಕರಣ ಒಂದು ಬೆಳಕಿಗೆ ಬಂತು. ಸೊ ಅದು ಅದು ಒಂದು ಭ್ರೂಣ ಲಿಂಗ ಭ್ರೂ ಭ್ರೂಣ ಲಿಂಗ ಪತ್ತೆ ಮತ್ತು ಹತ್ಯೆ ಅಂಥೇಳಿ ಒಂದು ವೆಂಕಟೇಶ್ವರ ಹಾಸ್ಪಿಟ್ಲ್ ಮೇಲೆ ಕಂಪ್ಲೇಂಟ್ ಬಂತು. ಸೊ ಅದನ್ನು ನಾವು ಆವಾಗ ನಾವು ಆ್ಯಕ್ಷನ್ ತೊಗೊಂಡು ಹಾಸ್ಪಿಟ್ಲೆಲ್ಲ ನಾವು ಸೀಲ್ ಮಾಡಿದ್ದೀವಿ. ಆಮೇಲೆ ಅದು ನಾವು ತನಿಖಾ ಇದು ಮಾಡಿ ಹಾಸ್ಪಿಟಲ್ ಸೀಲ್ ಮಾಡಿ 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 ಅದನ್ನು ಇದನ್ನು ಸಿ ಪಿ ಸಿ ಆರ್ ಮಾಡಿ ನಾವು ಇದನ್ನು ಮಾಡಿದ್ವಿ. ಆ ಪಿ ಸಿ ಆರ್ ಇನ್ನೂ ನಡಿ ನಡೀತಾ ಇದೆ. ಇನ್ನೊಂದು ಅವಾಗ ತನಿಖಾ ಮಾಡಿದಾಗ ಗೊತ್ತಾಗಿತ್ತು, ಅವು ಅವ್ರು ಇಟ್ಟು ಇಟ್ಟಿಟ್ಟಂಥ ಏನು ಅವು ಶಿಶುಗಳಿದ್ವಲ್ಲ, ಅವು ಸ್ವಲ್ಪ ಮಾಡೆಲ್ ಇವು ಅಂತಾರೆ, ಮಾಡೆಲ್ ಸಂಬಂಧ ಇಟ್ಟಿದ್ದಂಥ ಬಗ್ಗೆ ಕಂಡು ಬಂತು.
ಮಾಡೆಲ್ ಸಂಬಂಧ ಇಟ್ಟದ್ದು ಏನು ಸರ್?
ಸೊ ಅದನ್ನು ನಮ್ಮ ಡಿ ಸಿ ನಮ್ಮ ಏನು ನಮ್ಮದೇನು ಕೆ ಪಿ ಎಮ್ ಇ ಸಕ್ಷಮ ಅಧಿಕಾರಿಯಲ್ಲಿ ನಾವು ಮೀಟಿಂಗ್ ಮಾಡಿದಾಗ, ಸೊ ಅದನ್ನು ಅವು ಭ್ರೂಣ ಹತ್ಯೆ ಅಲ್ಲ, ಅವು ಏನಂತಾರಲ್ಲ ಕಂಜನೆಟಲ್ ಅನೋಮಲಿ ಆಗಿ ಡೆಲಿವರಿ ಆಗಿದಂಥ ಬೇಬಿಗಳನ್ನು ಅವರನ್ನು ಸ್ಪೆಸಿಮೆನ್ನಾಗಿ ಇಟ್ಕೊಂಡಿದ್ದರು. ಸೊ ಅದನ್ನು ಅವರು ಡಿಸ್ಪೋಸ್ ಮಾಡೋದ್ರಲ್ಲಿ ಸ್ವಲ್ಪ ಇದನ್ನು ಏನಂತಾರಲ್ಲ ನಿಷ್ಕಾಳಜಿ ತೋರಿಸಿ ನೆಗ್ಲಿಜೆನ್ಸ್ ಮಾಡಿದ ಸಂಬಂಧ ಅವರಿಗೆ ನಾವು ದಂಡ ಒಂದು ಲಕ್ಷ ರೂಪಾಯಿ ದಂಡ ಹಾಕಿಬಿಟ್ಟು ಅವರಿಗೆ ಕೆ ಪಿ ಎಮ್ ಇ ಮೇಲೆ ಮತ್ತೆ ಪರ್ಮಿಷನ್ ಇದ್ದಿದ್ದ ಕಾರಣ ಅವರಿಗೆ ಅದು ಮಾಡಿಕೊಟ್ಟಿದ್ದೀವಿ.
ನೆಗ್ಲಿಜೆನ್ಸ್ ಮಾಡಿದ್ರು, ಮತ್ತು ಚಾಲೂ ಮಾಡ್ಯಾರ ಸರ್ ಅವ್ರು.
ಬಟ್ ಆ ಕೇಸ್ ಇನ್ನೂ ನಡೀತಾ ಇದೆ ಸರ್.
ಹಾಂ, ನಿಮ್ಮ ಅವಧಿ ಒಳಗೆ ಸರ್?
ಹ್ಞೂ ಎರಡನೇದು ಕೇಸು
ಹಾಂ,
ತಮ್ಗೆ ಹೇಳ್ದಂಗೆ ಭ್ರೂಣಲಿಂಗ ಪತ್ತೆ ಬಗ್ಗೆ ನಮ್ಮ ಚಿಕ್ಕ ನಮ್ಮಲ್ಲಿ ಇದರಲ್ಲಿ ನಮ್ಮ ಮೊನ್ನೆ ಕಿತ್ತೂರಲ್ಲಿ ಸ್ವಲ್ಪ ನಮ್ಮ ಗಮನಕ್ಕೆ ಬಂದಾಗ ಒಬ್ಬ quack doctor, fake doctor, ಹಾಂ ಹಾಂ ಅಂದರೆ ಸೊ ಡಿಗ್ರಿ ಯಾವುದೋ ಡಿಗ್ರಿ ಇಲ್ಲಿ ಇಲ್ಲದಂಥ ಇವನು ಇಲ್ಲಿ ಇಲ್ಲೇ ನಮ್ಮ ಪ್ರಾಕ್ಟೀಸ್ ಮಾಡ್ತಾ ಇದ್ದ.
ಫೇಕ್ ಡಾಕ್ಟ್ರ್ ಅಂದ್ರೆ ಹಾಂ ಫೇಕ್ ಡಾಕ್ಟ್ರೇ ಇದ್ರು, ಹ್ಞೂ ಪ್ರಾಕ್ಟೀಸ್ ಮಾಡತ್ತದ.
ಸೊ ನಮ್ಮ ಗಮನಕ್ಕೆ ಬಂದಾಗ ನಾವು ರೇಡ್ ಮಾಡಿ ಆಮೇಲೆ ಅವನು ಹಾಸ್ಪಿಟ್ಲ್ ಮೋಜರ್ ಮಾಡಿದಾಗ ಅಲ್ಲಿ ಭ್ರೂಣಲಿಂಗ ಅಂತಾರಲ್ಲ, ಇದು ಭ್ರೂಣ ಹತ್ಯೆ ಮಾಡುವಂಥ ಅಲ್ಲಿ ಸಲಕರಣೆ ನಾವು ಕಂಡು ಬಂದಿದ್ವಿ. ಆಮೇಲೆ ನಾವು ತನಿಖೆ ಮಾಡಿದಾಗ ಅವನು ಆಲ್ಮೋಸ್ಟ್ ಎಲ್ಲೇನು ಮಾಡಿದ್ದು ಮತ್ತು ಎಲ್ಲಿ ಒಂದು ನಾಲ್ಕು ಮೂರು ಮೂರೇ ಭ್ರೂಣ ಭ್ರೂಣಗಳನ್ನು ಎಲ್ಲಿ ಅವರು ಮುಚ್ಚಿಟ್ಟಿದ್ದರಲ್ಲ ಅದಾಗಿದ್ದು.
ಹ್ಞೂ
ಸೊ ಅದನ್ನು ನಾವೆಲ್ಲ ಇದು ಮಾಡಿಬಿಟ್ಟು ಅವನನ್ನು ಅರೆಸ್ಟ್ ಮಾಡಿಸಿ ಬಿಟ್ಟಿದ್ದೀವಿ. ಮತ್ತು ಅವನ ಮೇಲೆ ಆ್ಯಕ್ಷನ್ ತೊಗೊಂಡಿದ್ದೀವಿ ನಾವು.
ಅದ್ರ ಕೇಸು ಹಾಕಿರಿ, ಇಲ್ಲಿಗೆ ಕ್ರಿಮಿನಲ್ ಕೇಸು ಹಾಕಿದ್ದಾರೆ.
ಕೇಸು ಹಾಕಿದ್ದೀವಿ, ಕ್ರಿಮಿನಲ್ ಕೇಸು ಹಾಕಿದ್ದೀವಿ. ನಮ್ಮ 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 ಪಿ ಸಿ ಆರ್ ಕೇಸ್ ನಮ್ಮ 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 ಇದು ನಮ್ಮ ಇದ್ರ ಪ್ರಕಾರ ಕೆ ಪಿ ಎಮ್ ಇ ಮತ್ತು ಎಮ್ ಟಿ ಪಿ ಆ್ಯಕ್ಟ್ ಪ್ರಕಾರ ಕೇಸು ಹಾಕಿದ್ದೀವಿ ಸರ್.
ಹ್ಞೂ ಹ್ಞೂ ಒಳ್ಳೆ ಒಳ್ಳೆದು.
ಗೋಕಾಕದಾಗ ಹೇಳಿದಾಗ ಒಂದು ಮೊನ್ನೆ ಹೇಳಿದಾಗ ತಾವು ಇಕ್ರಾ ಹಾಸ್ಪಿಟಲ್ ಅಂತಂದ್ರಲ್ಲ, ಸೊ ಅದು ಸೆಂಟ್ರಲ್ ಟೀಮ್ ಬಂದುಬಿಟ್ಟು ಡೆಕಾ ಆಪ್ರೇಷನ್ ಮಾಡಿ ಅಲ್ಲಿ ಸ್ವಲ್ಪ ಭ್ರೂಣ ಲಿಂಗ ಪತ್ತೆ ಮಾಡುವಂಥ ಸ್ವಲ್ಪ ಏನಂದ್ರಲ್ಲ ಸೊ ಮಷ ಅದು ಮಷಿನ್ ಅಂದರೆ ಯು ಎಸ್ ಎ ಮಷಿನಿಂದ ಮಾಡ್ತಾರೆ.
ಮಷಿನ್ ಇಟ್ಕೊಂಡಿದ್ದು ಮೇಡಮ್. ಹಾಂ ಹಾಂ
ಸೊ ಅಲ್ಲಿ ಭ್ರೂಣಲಿಂಗ ಪತ್ತೆ ಮಾಡುವಂಥ ಇದು ಡಿಕಾಯ್ದಲ್ಲಿ ಅವ್ರಿಗೆ ಪತ್ತೆಯಾಗಿದೆ ಅಂತ ತಿಳ್ಕೊಂಡು ಆ ಹಾಸ್ಪಿಟ್ಲ್ ಮೇಲೆ ನಾವು ಆ್ಯಕ್ಷನ್ ತೊಗೊಂಡು ಅದನ್ನು ಸೀಲ್ ಮಾಡಿ ಸೀಲ್ ಮಾಡಿದ್ವಿ. ಮಷಿನನ್ನು ಸೀಲ್ ಮಾಡಿದ್ವಿ ಮತ್ತು ಹಾಸ್ಪಿಟ್ಲನ್ನು ಸೀಲ್ ಮಾಡಿದ್ವಿ. ಈಗ
ಅಂದ್ರೆ ಅವರು ಎಷ್ಟು ಭ್ರೂಣ ಹತ್ಯೆ ಮಾಡಿ ನಿಮಗೆ ಕಂಡು ಬತ್ತು ಸರ್ ಅವಾಗ? ಅಂದ್ರೆ ಅದರ ಪ್ರಕರಣಗಳು ಎಷ್ಟೆಷ್ಟು ಏನೇನು ಮಾಡೋದು, ನೀವು ಸ್ಟೇಟ್ ಕಮಿಟಿನೂ ಬಂದಿತ್ತು ನಿಮ್ಮಲ್ಲಿ, ಆಮೇಲೆ ಅವ್ರು ಅವಾಗ ನೀವು ಹಾಜರಿದ್ರಿ ನೀವು, ಅವಾಗ ಅವ್ರು ಯಾವಾಗಿಂದ ಏನು ಕದಿಂದ ಅನ್ನೋದು ಗೊತ್ತಾತೇನು ಸರ್?
ಓಕೆ. ಹ್ಞೂ ಸೊ ಅದು ಅವರು ಪ್ರ ಅದು ನಾ ಹೋಗಿದ್ದ ಮುಂಚೆನೇ ನಮ್ಮ ಸಕ್ಷಮ ನಮ್ಮ ನೋಡಲ್ ಆಫೀಸರ್ ಕೂಡಿ ಎಲ್ಲ ಕೂಡಿ ಇದು ಇದು ಮಾಡಿದರು. ನನಗೆ ಆಲ್ಮೋಸ್ಟ್ ಐದುವರೆಗೆ ಮೆಸೇಜ್ ಬಂದಾಗ ನಾವು ಹೋದಾಗ ಆಲ್ಮೋಸ್ಟ್ ಅವರು ಇಂಟ ಇಂಟ್ರೋಗೇಷನ್ ಮುಗ್ದು ಮುಗಿಸ್ ಮುಗಿಸಿದ್ರು. ಅವ್ರ ಹೇಳಿಕೆ ಪ್ರಕಾರ ಒಂದು ಇಪ್ಪತ್ತರಿಂದ ಮೂವತ್ತು ಅಂದರೆ ಹಿಂಗೆ ಹಿಂಗೆ ಲಿಂಗ ಪತ್ತೆ ಮಾಡಿದ್ವಿ ಅಂತ ಅಂತ ಅದು ಏನು ಮಧ್ಯವರ್ತಿ ಏಜೆಂಟ್ ಇದ್ದಿಲ್ಲ, ಅವ ಅವನು ಅವನ ಪ್ರಕಾರ ಅಷ್ಟೊಂದು ಕೇಸ್ ಹೇಳಿದ್ದು. ಸೊ ನಮಗೆ ಅಲ್ಲಿ ಎವಿಡೆನ್ಸ್ ಸಿಕ್ಕ ಸಿಕ್ಕಿದ ತಕ್ಷಣ ಸೊ ನಾವು ನಮ್ಮ ಇವರ ಸಕ್ಷಮ ಅಧಿಕಾರಿಗಳು ಎಲ್ಲೆಲ್ಲ ಅವರೇ ಇದ್ರಿಂದ ಅಲ್ಲೇ ನಾವು ಏನು ಮಾಡಿದ್ವಿ, ಹಾಸ್ಪಿಟಲನ್ನು ನಾವು ಸೀಲ್ ಮಾಡಿದ್ವಿ. ಅಲ್ಲಿ ಮತ್ತು ಆಮೇಲೆ ಆಮೇಲೆ ಸ್ಟ್ರಿಕ್ಟ್ ಆ್ಯಕ್ಷನ್ ತೊಗೊಂಡ್ಬಿಟ್ಟು ಆಮೇಲೆ ಕೆ ಪಿ ಎಮ್ ಅಡಿಯಲ್ಲಿ ಸ್ವಲ್ಪ ಅವ್ರ ಹಾಸ್ಪಿಟಲನ್ನು ನಾವು ಸೀಲ್ ಮಾಡಿದ್ವಿ ಸರ್.
ಸೀಲ್ ಮಾಡಿದ್ರಿ ಈಗ ಅವ್ರ ಮೇಲೆ ಕೇಸದು ದಾಖಲು ಮಾಡಿದ್ರಿ ಸರ್?
ಹ್ಞೂ ಖಂಡಿತವಾಗಿ ನಮ್ಮ ಮಷೀನನ್ನು ನಾವು ಸೀಲ್ ಮಾಡಿದ್ದಕ್ಕೆ ಅದು ಪಿ ಸಿ ಆರ್ ಮಾಡಿ ನಾವು ಗೋವಾ ಕೋರ್ಟಲ್ಲಿ ಇದು ಕೇಸನ್ನು ಇದು ಇದು ಮಾಡಿದ್ವಿ. ಆಮೇಲೆ ಅದು ಸೆಕೆಂಡ್ ಕೆ ಪಿ ಎಮ್ ಎಲ್ಲಿ ಸ್ವಲ್ಪ ಸ್ವಲ್ಪ ವೈಲೇಷನ್ ಸಂಬಂಧ ಅದನ್ನು ಮಾಡಿದ್ವಿ. ಅದ್ರ ಮೇಲೆ ನಾವು ನಾವು ಡಿ ಸಿ ಅಂಡ್ರೆ ನಾಳೆ ನಾವು ಹದಿನೇಳು ತಾರೀಕು ಅದನ್ನು ಕೇಸನ್ನು ಇಡ್ತಾ ಇದ್ದೀವಿ ಸರ್.
ಓ, ಕೇಸ್ ಮಾಡ್ತಾ ಇದ್ದೀರಿ.
ಹ್ಞೂ ಅದೇ ರೀತಿ ನವಜೀವನ ನವಜೀವನ ಆಸ್ಪತ್ರೆ ಕೂಡ ಅವ್ರದ್ದು ಸ್ವಲ್ಪ ಟೆಕ್ನಿಕಲ್ ಇದ್ರ ಸಂಬಂಧ ನಮ್ಮ ನಮ್ಮ ನೋಡಲ್ ಆಫೀಸರ್ ಆದ ಡಾಕ್ಟರ್ ಬುಯ್ಯವರು ಹೋಗಿಬಿಟ್ಟು ಅವರು ಮತ್ತು ಎ ಸಿ ಕೂಡಿ ಅವ್ರು ವಿಸಿಟ್ ಮಾಡಿದರು. ಸೊ ಆ ತಂಡ ತಂಡದಲ್ಲಿ ನಾನು ಇರಲಿಲ್ಲ.
ಹ್ಞೂ
ಅವ್ರು ಹೋಗಿ ವಿಸಿಟ್ ಮಾಡಿದಾಗ ಅವರು ಅಲ್ಲಿ ಸ್ವಲ್ಪ ಡೆ ಏನೋ ಟೆಕ್ನಿಕಲ್ ಡೆಫಿ ಏನು ಕಂಡುಕೊಳ್ಳಿ ಅದನ್ನು ಅವರು ನಮ್ಮ ಮಷೀನನ್ನು ಸೀಲ್ ಮಾಡಿದ್ದಾರೆ ಸರ್.
ಸರ್, ಬೆಳಗಾವಿ ಯಶ್ ಆಸ್ಪತ್ರೆ ಕೂಡ ಸೀಸ್ ಆಗಿತ್ತು ಸರ್.
ಸೊ ಬೆಳಗಾವಿ
ಆ ಬಗ್ಗೆ ಕೇಸ್ ಏನಾಯ್ತು ಸರ್ ಗೊತ್ತಾಗಲಿಲ್ಲ ಸರ್.
ಯಾವುದು?
ಯಶ್ ಆಸ್ಪತ್ರೆ ಸರ್,
ಸೊ ಯಶ್ ಆಸ್ಪತ್ರೆಯಲ್ಲಿ ಕೂಡ ಇದೇ ಇದೇ ಥರ ಎನ್ನುತ್ತಾರಲ್ಲ ಸಸ್ಯ ಮಾಡಿದರೆ ಸೊ ಅದನ್ನು ನಾವು ಸೀಲ್ ಮಾಡಿಬಿಟ್ಟು ಅದನ್ನು ಪಿ ಸಿ ಆರ್ ಮಾಡಿ ಅದು ಕೋರ್ಟಲ್ಲಿ ಕೇಸ್ ನಡೀತಾ ಇದೆ ಸರ್.
ಸೇಮ್ ಸೆಕ್ಸ್ ಡಿಟೆಕ್ಷನ್ ಅದನ್ನು ಸೀಸ್ ಮಾಡ್ಯಾರೇನು ಸರ್?
ಮಷಿನ್ ಸೀಸ್ ಮಾಡಿದರೆ ಅದನ್ನು ನಾವು ಸಕ್ಷಮ ಅಧಿಕಾರಿ ಅವರು ನಮ್ಮ ಎ ಸಿ ಅವರು, ಬೆಳಗಾವಿ ಎ ಸಿ ಅವರು ಮತ್ತು ಪ್ರೊಬೇಷನ್ I A S officer ಮತ್ತು ನಮ್ಮ ನೋಡಲ್ ಆಫೀಸರ್ ಹೋಗಿ ಅದನ್ನು ಅದು ನಮ್ಮ ಇಡೀ ಜ ರಾಜ್ಯದಲ್ಲಿ ಒಂದು ಸಕ್ಷಮ ಅಧಿಕಾರಿ ಜೊತೆಗೆ ನಾವು ಸೀಸ್ ಸೀಸ್ ಮಾಡಿದಂಥ ಫಸ್ಟ್ ಕೇಸ್ ಇದು ಇಡೀ ಜಿಲ್ಲೆಯಲ್ಲಿ.
ಹೌದನ್ರಿ?
ಸೊ ಸಕ್ಷಮ ಅಧಿಕಾರಿ ಅಂದರೆ ಅಸಿಸ್ಟೆಂಟ್ ಕಮಿಷ್ನರು.
ಹ್ಞೂ
ಸೊ ಇವರೆಲ್ಲ ನಮ್ಮ ಪಿ ಸಿ ಪಿ ನಿಟ್ಟಲ್ಲಿ ಅವರು ಅಪ್ರಾಪ್ರಿಯೇಟ್ ಅಥಾರಿಟಿ ಆಗ್ತಾರೆ. ಸೊ ಅವರ ಅವರ ಮುಂದಾಳತ್ವದಲ್ಲಿ ಯಾವುದಾದ್ರೂ ನಾವು ಮಷಿನ್ ಸೀಸ್ ಮಾಡಿದಂಥ ಡಿಸ್ಟಿಕ್ ಇದ್ದರೆ ಅದು ನಮ್ಮ ಡಿಸ್ಟಿಕ್ಕೆ ನಾವೇ ಫಸ್ಟ್ ಮಾಡಿದ್ವಿ ಸರ್.
ಹ್ಞೂ ಬೆಳಗಾವಿ ಡಿಸ್ಟಿಕ್ಕಿಂದನ ಫಸ್ಟ್ ಫಸ್ಟ್ ಸರ್.
ಹ್ಞೂ ಫಸ್ಟ್ ಮಾಡಿದ್ದು.
ಸರ್, ಇದು ಇಕ್ರಾ ಹಾಸ್ಪಿಟಲದು, ನವಜೀವನದು, ಯಶ್ ಆಸ್ಪತ್ರೆಗೆಲ್ಲ ನೀವು ಸೆಕ್ಸ್ ಡಿಟೆಕ್ಷನ್ ಮಷಿನ್ಗಳನ್ನೆಲ್ಲ ನೀವು ಕಂಡು ಹಿಡಿದು ನಂತರ ಅದನ್ನ ಸೀಸ್ ಮಾಡಿ ಅವ್ರ ಮೇಲೆ ಆ್ಯಕ್ಷನ್ ತೊಗೊಳಕೈತಿರಲ್ಲ, ಇದಕ್ಕೆ ನಿಮ್ಮ ಹೆಲ್ತ್ ಮಿನಿಸ್ಟರ್ ಅಪ್ರಿಷಿಯೇಟ್ ಮಾಡಿದ್ರು ಇಲ್ಲ ಸರ್?
ಹ್ಞೂ ಹ್ಞೂ ಇಲ್ಲ, ನಾ ಖಂಡಿತವಾಗಿ ನಾವು ಗೋಕಾಕದಲ್ಲಿ ಮಾಡಿದಂಥ ಏನು ನಾವು ಇಕ್ರಾ ಹಾಸ್ಪಿಟಲ್ ಮಾಡಿದಂಥ ನಮ್ಮದು ಕಾರ್ಯಕ್ಕೆ ಮಾನ್ಯ ಗುಂಡೂರಾವರು ತಮ್ಮ ಟ್ವಿಟರ್ ಅಕೌಂಟಲ್ಲಿ ಓಪನ್ ಆಗಿ ಅವರು ನಮ್ಮ ಅಪ್ರಿ ನಮ್ಮ ಎಲ್ಲ ಬೆಳಗಾವಿ ಬೆಳಗಾವಿ ಅಧಿಕಾರಿಗಳನ್ನು ಮುಕ್ತವಾಗಿ ಪ್ರಶಂಸೆ ಮಾಡಿದ್ದಾರೆ.
ಹ್ಞೂ ಹಾಂ ಹಾಂ ಹಾಂ
ಮತ್ತು ಅದು ಮತ್ತು ಇವನ್ ಪ್ರೆಸ್ ಮೀಟ್ ಮಾಡಿಬಿಟ್ಟು ಅದನ್ನು ನಮ್ಮ ಕಾರ್ಯದ ಬಗ್ಗೆ ಸಕ್ಸಸ್ಫುಲ್ ಡೆಕೋ ಆಗಿದ್ದ ಸಂಬಂಧ ನಾವು, ಯಾಕಂದರೆ ಈ ರೀಸೆಂಟಲ್ಲಿ ನಮ್ಮ ಜಿ ನಮ್ಮ ರಾಜ್ಯದಲ್ಲೇ ರೀಸೆಂಟಲ್ಲಿ ಸಕ್ಸಸ್ಫುಲ್ ಡೆಕೋ ಆಪರೇಷನ್ ಆಗಿದ್ದಂಥ ನಿಮಿತ್ತ ನಮಗೆ ಒಂದು ಅಭಿನಂದನೆಯನ್ನು ಸಲ್ಲಿಸಿದ್ದಾರೆ,
ಅಂದರೆ ಶಬಾಷ್ಗಿರಿ ಕೊಟ್ಟಾರ ನಂಗೆ ವೈದ್ಯರ ಸಚಿವರು ಹಾಂ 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 ಅಡ್ಡಿಲ್ಲ ಅಡ್ಡಿಲ್ಲ.
ಕೊಟ್ಟಿದ್ದಾರೆ ಸರ್.
ಅಂದ್ರೆ ನಾವೇನಂತೀವಿ ಸರ್, ಈಗ ಈಗ ಆತ್ರಿಂದ ಇದೆಲ್ಲ ಸಭಾಸರು ಕೊಟ್ಟರು, ಯಶಸ್ವಿಯಾಗಿ ಆಪ್ರೇಷನ್ ಮಾಡಿದ್ರಿ, ಅವ್ರ ಮೇಲೆ ಸೀಸ್ ಮಾಡಿದ್ರಿ, ಅವ್ರ ಮೇಲೆ ಆ್ಯಕ್ಷನ್ ತೊಗೊಳಕ್ಕೆ ಮುಂದಾಗಿದ್ರಿ ಸರ್.
ಹ್ಞೂ ಹ್ಞೂ ಹ್ಞೂ
ಇದ ಇದು ಇಕ್ರಾ ಆಸ್ಪತ್ರೆ ಏನೈತಲ್ಲ ಸರ್, ಈ ಅಲ್ಲಿದ ಆಘಾತತೆ ಅನ್ನೋದು ದಿನದ ಡಾಕ್ಟರ್ಸ್ಗಳಿಗೆ ಅಧಿಕಾರಿಗಳಿಗೆ ಗೊತ್ತಾಗಲಿಲ್ಲ ಸರ್?
ಹ್ಞೂ ಖಂಡಿತವಾಗಿ ಖಂಡಿತವಾಗಿ ಸರ್. ನೋಡಿ, ಸೊ ಇದೆಲ್ಲ ಎಲ್ಲ ಪ ನಮ್ಗೆ ಏನು ಹೇಳ್ತಾರೆ, ನಮ್ಮ ತಾಲೂಕು ಮಟ್ಟದಲ್ಲಿ ಎಲ್ಲ ಆಸ್ಪತ್ರೆ ಮೇಲೆ ನಮ್ಮ ಸಕ್ಷಮ ಅಧಿಕಾರಿಗಳು ನಮ್ಮ ಟಿ ಎಚ್ ಆಗ್ತಾರೆ.
ಹಾಂ
ಸೊ ಅವರು ಇದು ರೆಗ್ಯುಲರಾಗಿ ಇಂಥ ಹಾಸ್ಪಿಟ್ಲಿಗೆ ವಿಸಿಟ್ ಮಾಡಿ, ಸೊ ಇಂಥವು ಏನಾರ ಕೇಸ್ ಕಂಡು ಬಂದಂಥ ಮಾಹಿತಿ ಮಾಹಿತಿಯನ್ನು ಅವರು ಪಡಿಬೇಕಾಗುತ್ತೆ.
ಹ್ಞೂ ಹ್ಞೂ
ಸೊ ಅವರು ಸ್ವಲ್ಪ ತಮ್ಮ ಇಲಾ ತಮ್ಮ ತಾಲೂಕಿನ ವ್ಯಾಪ್ತಿಯಲ್ಲಿ ಬರುವಂಥ ಫೇಕ್ ಡಾಕ್ಟರ್ಸ್ ಇರ್ಬೋದು, ಅಥವಾ ಅನ್ರಿಜಿಸ್ಟರ್ಡ್ ಡಾಕ್ಟರ್ಸ್ ಇರ್ಬೋದು, ಅಥವಾ ಈ ಥರ ನಾವು ಕೇಸ್ ಆಕ್ಸಿಡೆಂಟ್ ಮಾಡುವಂಥ ಕೇಸನ್ನು ಇದ್ದರೆ ಅವ್ರು ಮುಲಾಜಿಲ್ದ ಅವರು ಇದು ಮಾಡ್ಬೋದು, ತೊಗೋಬೋದು.
ಆ್ಯಕ್ಷನ್ ತೊಗೋಬೋದು ಅವ್ರು.
ಸೆಕೆಂಡ್ ಥಿಂಗು, ನಾ ಇಂಥವು ಪಿ ಸಿ ಪಿ ಎನ್ ಡಿ ಟಿಯಲ್ಲಿ ಮಷಿನ್ ಸೀಸ್ ಮಾಡುವಂಥ ಅಧಿಕಾರ ಇರೋದು ಸಕ್ಷಮ ಅಧಿಕಾರಿಯಾದ ಎ ಸಿ ಅವ್ರಿಗಿರುತ್ತೆ. ಆಮೇಲೆ ಡಿ ಸಿ, ಆಮೇಲೆ ಅದನ್ನು ನೆಕ್ಸ್ಟ್ ಬಿದ್ದರೆ ನಮ್ಮ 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 ನಮಗೆ ಮತ್ತು ನೋಡಲ್ ಆಫೀಸರ್ಗೆ ಇರುತ್ತೆ. So P C P C P N ಟಿಯಲ್ಲಿ ನಮ್ಮ ನೋಡಲ್ ಆಫೀಸರ್ ಡಾಕ್ಟರ್ ಬೋಯಿ ಅವರು ಇದ್ದಾರೆ. ಸೊ ಅವರು ನಮ್ಮಲ್ಲಿ ಸುಮಾರು ಇಡೀ ಜಿ ನಮ್ಮ ಜಿಲ್ಲೆಯಲ್ಲಿ ಸುಮಾರು ಮುನ್ನೂರ ಮೂವತ್ತೈದು ಸ್ಕ್ಯಾನಿಂಗ್ ಮಷಿನ್ಸ್ ಇದ್ದಾವೆ. ಸೊ ಪ್ರತಿ ಮೂರು ತಿಂಗಳಿಗೊಮ್ಮೆ ಇವರು ನಮ್ಮ ನೋಡಲ್ ಆಫೀಸರು ವಿಸಿಟ್ ಮಾಡಬೇಕು.
ಹ್ಞೂ ಹಾಂ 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 ಮತ್ತು ಅದನ್ನು ನೀವು ಹೇಳ್ಬೇಕಲ್ಲ ಅದು.
ಸೊ ಮಾಡಿಬಿಟ್ಟು ಹ್ಞೂ ಸೊ ಅವರು ತಮ್ಮ ರೊಟೀನ್ ವಿಸಿಟ್ ಮಾಡಿದಾಗ ಇಂಥ ನ್ಯೂನತೆ ಕಂಡು ಬಂದರೆ ಗ ಇಂಥ ನ್ಯೂನತೆ ಕಂಡು ಬಂದರೆ ಆಗಿಂದಾಗ ನಾವು ಅದು ನಮ್ಮ ಸಕ್ಷಮ ಅಧಿಕಾರಿ ಆದ ಎ ಸಿ ಅವರಿಗೆ ಗಮನಕ್ಕೆ ತಂದು ನಾವು ಮಷೀನನ್ನು ನಾವು ಸೀಸ್ ಮಾಡ್ಬೋದು.
ಹ್ಞೂ ಹ್ಞೂ ಅದನ್ನು ನಿಮ್ಮ ಗಮನಕ್ಕೆ.
ಸೊ ಸೊ ಖಂಡಿತ ಇದನ್ನು ನಮ್ಮ ನೋಡಲ್ ಅಧಿಕಾರಿ ಅವರು ಸ್ವಲ್ಪ ರೆಗ್ಯುಲರಾಗಿ ಸ್ಟ್ರಿಕ್ಟಾಗಿ ಸ್ವಲ್ಪ ಸೂಪರ್ವಿಷನ್ ಆದರೆ ಇನ್ನು ಇನ್ನು ಇಂಥ ಕೇಸಸ್ ನಾವು ಜಾಸ್ತಿ ಕಂಡು ಹಿಡಿಬೋದು ಸರ್ ನಾವು.
ಹ್ಞೂ ಸರ್, ಅದನ್ನು ಮ್ಯಾಗಿನ ಆಫೀಸರ್ ತಾವ ಸರ್, ಆ ಆ ನೋಡಲ್ ಆಫೀಸರ್ ಮ್ಯಾಲೂ ನೀವರಲ್ಲ, ನೀವು ಹೇಳ್ಬೇಕು ಸರ್ ಅದನ್ನು.
ಹ್ಞೂ ಹಾಂ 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 ಹ್ಞೂ ಅದೇ.
ಹ್ಞೂ, ನೀವು ಹೆಂಗೆ ಒತ್ತಾಯ ಮಾಡ್ದಕ್ಕೆ ಬರ್ತೈತೆ ಸರ್?
ಓಕೆ.
ಒಳ್ಳೆ ಸರ್. ಆಮೇಲೆ B A B H M S ಆದವರು ಸರ್ ಜಿಲ್ಲೆ ಒಳಗೆ ಸರ್, ಇಲ್ಲಿಗೆಲ್ಲ ಅಲೋಪತಿಗೆ ಯೂಸ್ ಮಾಡ್ತಿರ್ತಾರೆ ಸರ್ ಎಲ್ಲ.
ಹ್ಞೂ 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 ಹ್ಞೂ
ಅವರು ಶಸ್ತ್ರಚಿಕಿತ್ಸೆ ಮಾಡ್ತಾರೆ, ಅಡ್ಮಿಟ್ ಮಾಡ್ಕೋತಾರೋ, ಶಿಲಾನಿರಿಸ್ತಾರೋ, ಎಲ್ಲ ಮಾಡ್ತಾರೆ ಸರ್. ಈ ಹಿನ್ನೆಲೆ ಒಳಗೆ ಸರ್ಕಾರ ಅದನ್ನು ನಿರ್ದಾಕ್ಷಿಣ್ಯವಾಗಿ ಅದನ್ನು ಬಂದ್ ಮಾಡಿರಿ, ಅವ್ರು ಯಾರು ಕಲ್ತಾರಲ್ಲ ಅದ್ರಾಗ ಅವ್ರು ಔಷಧ ಕೊಡಲಿ ಅಂಥೇಳಿ ಅವ್ರು ಅಪೇಕ್ಷೆ ಪಡ್ತಾರೆ ಸರ್.
ಹ್ಞೂ
ಈ ಹಿನ್ನೆಲೆ ಒಳಗೆ ತಾವೇನು ವಿಸಿಟ್ ಮಾಡಿ ಅಂಥವ್ರನ್ನೆಲ್ಲ ಸೀಸ್ ಮಾಡಿದ್ದು ಅವಕಾಶ ಉದಾಹರಣೆ ಉಂಟು ಸರ್?
ಹ್ಞೂ ಖಂಡಿತವಾಗಿ ನಾವು ಬಂದ ಮೇಲೆ ಸುಮಾರು ಆಲ್ಮೋಸ್ಟ್ ನಾವು ನಮ್ಗೆ ಏನಂತಾರೆ, ನಾವು ಫೇಕ್ ಡಾಕ್ಟರ್ಸನ್ನ ಹೇಳ್ಬೋದು ನಾವು.
ಹಾಂ ಹಾಂ
ಸುಮಾರು ನಾವು ಇಲ್ಲಿವರೆಗೆ ನಾವು ಒಂದು ಸುಮಾರು ಒಂದುನೂರ ಎಪ್ಪತ್ತು ಡಾಕ್ಟರ್ಸ್ ಮೇಲೆ ನಾವು ಕೇಸ್ ಮಾಡಿ ಫೇಕ್ ಡಾಕ್ಟರ್ಸನ್ನು ಕ್ಲಿನಿಕ್ ಕ್ಲೋಸ್ ಮಾಡಿದ್ದೀವಿ.
ಹ್ಞೂ
So B M S B H M S ಮಾಡಿದವರು ನಮ್ಮದು ಕ್ರಾಸ್ ಪತ್ತಿ ಅಂತ ಏನು ಹೇಳ್ತೀವಲ್ಲ, ನಮ್ಮ ಅಲೋಪತಿ ಪ್ರಾಕ್ಟೀಸ್ ಮಾಡೋಣ ಅಂಥವ್ರನ್ನೂ ಸುಮಾರು ನಾವು ಲಾಸ್ಟ್ ಎರಡು ಎರಡು ವರ್ಷದಲ್ಲಿ ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ಜನಕ್ಕೆ ನಾವು ಅವ್ರಿಗೆ ಸೀಲ್ ಮಾಡಿ ಅವ್ರ ಮೇಲೆ ಕೇಸ್ ಮಾಡಿ ಆಮೇಲೆ ನಮ್ಮ ಸಕ್ಷಮ ಅಧಿಕಾರಿ ಡಿ ಸಿ ಅಂಡ್ರ್ ಮಾಡಿ ಅವ್ರ ದಂಡ ಹಾಕಿಬಿಟ್ಟು ಮತ್ತು ಅವ್ರಿಗೆ ದಂಡ ಹಾಕಿ ಬಿಟ್ಟು ಮತ್ತು ಅವ್ರು ವಾರ್ನ್ ಮಾಡಿಬಿಟ್ಟು ಮತ್ತು ಅವ್ರಿಗೆ ತಜ್ಞ ಅವರು ಸ್ಪೆಷಾಲಿಟಿ ಅನುಗುಣವಾಗಿ ಪ್ರಾಕ್ಟೀಸ್ ಮಾಡಲಿಕ್ಕೆ ನಾವು ಅವಕಾಶ ಕೊಟ್ಟಿದ್ದೇವೆ ಸರ್.
ಅಂದ್ರೆ ನೀವು ಒಂದು ನೂರ ಎಪ್ಪತ್ತಾರು ವೈದ್ಯರ ಮೇಲೆ ಆಕ್ಷನ್ ತೊಗೊಂಡಿದ್ರಿ?
ಒಂದುನೂರ ಎಪ್ಪತ್ತು ಫೇಕ್ ಡಾಕ್ಟರ್ಸು.
ಹಾಂ
ಸುಮಾರು ಏನಂದ್ರೆ ಇಪ್ಪತ್ತೊಂದು ಇಪ್ಪತ್ತೈದು ಡಾಕ್ಟರ್ಸ್ ನಾವು ಏನು ಕ್ರಾಸ್ ಪತ್ತಿ ಮಾಡ್ತಾ ಇದ್ದಾರಲ್ಲ, B M S B H M S ಡಾಕ್ಟರ್ನ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರಲ್ಲ, ಅವ್ರ ಮೇಲೆ ನಾವು ಆ್ಯಕ್ಷನ್ ತೊಗೊಂಡಿದ್ದೀವಿ.
ಹಾಂ ಹ್ಞೂ ಆ್ಯಕ್ಷನ್ ತೊಗೊಂಡಿದ್ದೀರಿ.
ಓಕೆ.
ಹಾಂ. ಆಮೇಲೆ ಸರ್, ಇಲ್ಲಿವರೆಗೆ ಸರ್ ತಾವು ಎರಡು ವರ್ಷದ ಅವಧಿಯೊಳಗೆ ಸರ್ ಎಷ್ಟು ಸ್ಕ್ಯಾನಿಂಗ್ ಸೆಂಟ್ರ್ಗಳನ್ನ ವಿಸಿಟ್ ಮಾಡಿದ್ರಿ, ಅದ್ರಾಗ ಎಷ್ಟು ಸೀಸ್ ಮಾಡಿದ್ರಿ, ಅವ್ರ ಮೇಲೆ ಎಷ್ಟು ಆ್ಯಕ್ಷನ್ ತೊಗೊಂಡಿದ್ರಿ, ಅವ್ರ ಮೇಲೆ ಕೇಸ್ ದಾಖಲು ಮಾಡಿದ್ರಿ, ಅದು ಇವೆಲ್ಲ ಇದೇ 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 ಇಶ್ಯೂ ಇದ್ರ ಮೇಲೆ ಸರ್ ಇನ್ನು ಎಷ್ಟು ಬಾಕಿ ಇದಾವು ಅನ್ನೋದನ್ನು ಹೇಳೋದಾದ್ರೆ ಏನು ಹೇಳ್ತೀರಿ ಸರ್?
ಅದೇ ಅದೇ ತಮ್ಮ ತಮಗೆ ಹೇಳಿದೆ. ಸೊ ನಮ್ಮದು district monitoring and inspecting committee ಅಂತ ಇರುತ್ತೆ. ಸೊ ಅದರಲ್ಲಿ ನಮ್ಮ ನೋಡಲ್ ಆಫೀಸರ್ ಅಂತ ಏನು ಹೇಳಿದ್ರಲ್ಲ, ಅವರು ಕ ಮೂರು ತಿಂಗಳಲ್ಲಿ ನಮ್ಮಲ್ಲಿರುವಂಥ ಮುನ್ನೂರ ಮೂವತ್ತೈದು ಸ್ಕ್ಯಾನಿಂಗ್ ಸೆಂಟರ್ಸನ್ನು ಅಟ್ಲೀಸ್ಟ್ ಒಂದು ಬಾರಿ ಚೆಕ್ ಒಂದು ಒಂದು ಬಾರಿ ವಿಸಿಟ್ ಮಾಡಲೇಬೇಕು.
ಹ್ಞೂ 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 ಹ್ಞೂ
ಸೊ ಹಾಗಾದರೆ ತಿಂಗಳಿಗೆ ನಾವು ಕನಿಷ್ಠ ನೂರು ಸೆಂಟರ್ಸನ್ನು ಅವ್ರು ವಿಸಿಟ್ ಮಾಡಬೇಕು. ಸೊ ಇದು ಈ ಥರ ಒಂದು ಮಷಿನ್ನು ಒಂದು ವರ್ಷದಲ್ಲಿ ಕನಿಷ್ಠ ನಾಲ್ಕು ಬಾರಿ ವಿಸಿಟ್ ಆಗಬೇಕಾಗುತ್ತೆ.
ಮತ್ತು ನೀವು ಅದನ್ನು ನೀವು ಆದೇಶ ಮಾಡ್ಬೋದಲ್ಲ ಅದನ್ನು?
ನಮ್ಮ ಆದೇಶ ನಾವು ಆದೇಶ ಮಾಡಿದ್ದೀವಿ, ಅದನ್ನು ನಮ್ಮ ಡಿಸ್ಟಿಕ್ ಇನ್ಸ್ಪೆಕ್ಷನ್ ಮಾನಿಟ್ರಿಂಗ್ ಕಮಿಟಿ ಅವರು ಮಾಡಬೇಕು.
ಹ್ಞೂ ಹ್ಞೂ
ಅದರಲ್ಲಿ ನಮ್ಮ ನೋಡಲ್ ಆಫೀಸರ್ ಏನಿದಾರಲ್ಲ, ಎಫ್ ಡಬ್ಲ್ಯೂ ಆಫೀಸರ್, ಅವ್ರು ಮಾಡ್ತಾ ಇರ್ತಾರೆ ಸರ್.
ಹ್ಞೂ ಇದನ್ನು ಅವ್ರ ಅವ್ರ ಸೆಕ್ಷನ್ ಅದು ಅವರೆಲ್ಲ ಮಾಡಿ ನಿಮಗೆ ವರದಿ ಕೊಡೋದು, ನೀವು ಅದನ್ನು ಮುಂದೊಯ್ತೀರಿ.
ಇದು ವರದಿ ಕೊಡ್ತಿರ್ತಾರೆ ಮುಂದೆ.
ಇನ್ನು ಮುಂದೆ ಏನು ಸರ್ ನಿಮ್ಮದು ಮುಂದೆ ಏನು ಗುರಿ ಇಟ್ಕೊಂಡಿದ್ರಿ ಸರ್, ಇನ್ನೂ ಏನು ಮಾಡ್ಬೇಕಂತ ಅಂದ್ಕೊ ಇನ್ನು ಅಂದ್ಕೊಂಡಿದ್ರಿ? ಅಂದರೆ ಮೊನ್ನೆ ಒಂದು ವಿಡಿಯೋ ಬಂದಿತ್ತು, ಹರಿದಾಡಕತ್ತಿತ್ತು ಸರ್, ಒಬ್ಬ ಕಾ ಒಂದು ಸರ್ಕಾರಿ ಆಸ್ಪತ್ರೆ ಖಾಸಗಿ ಆಸ್ಪತ್ರೆಗಿಂತ ಪವರ್ಫುಲ್ಲಾಗಿ ಮಾಡಿದ್ದು ಸರ್.
ಹ್ಞೂ ಸೊ ಖಂಡಿತವಾಗಿ ಇವಾಗ ಈಗ ನಮ್ಮ ರಾಜ್ಯದಾದ್ಯಂತ ನಾವು ಎಲ್ಲ ಹಾಸ್ಪಿಟ್ಲಿಗೆ ಕಾಯಕಲ್ಪ ಅಂತ ಒಂದು ಕಾರ್ಯಕ್ರಮವನ್ನು ನಾವು ಸೇವೆ quality and manage district quality and assurance ಒಂದು ಏನು ನಮ್ದು ಏನು ಟೀಮ್ ಇದೆ, ಕಮಿಟಿ ಇದೆಯಲ್ಲ, ಸೊ ನಾವು ಸೊ ಆ ಥರ ಏನು ನಮ್ಮ ತಾವು ಹೇಳ್ತಾ ಇದ್ದಾರಲ್ಲ, ಮಂಡ್ಯ ಮಂಡ್ಯದಲ್ಲಿ ಬಂದಂಥ ಒಂದು ಹ ಇದು ಯಾವುದು ಹೊನ್ನಾವರ ಆಸ್ಪತ್ರೆ ಹೇಳ್ತಾರಲ್ಲ, ಸೊ ಆ ಥರ ಹಾಸ್ಪ ಆಸ್ಪತ್ರೆ ನಮ್ಮ ಜಿಲ್ಲೆಯಲ್ಲೂ ತುಂಬ ಇವೆ.
ಹ್ಞೂ ಹ್ಞೂ ಹೌದೌದು. ಎಲ್ಲೆಲ್ಲಿದಾವೆ ಸರ್ ಅವು?
ಸೊ ನಮ್ಮಲ್ಲಿ ತಾವು ಹೋಗಿ ತುಂಬ ಜ ಹಾಸ್ಪಿಟಲ್ಸಲ್ಲಿ ತಾವು ಇಲ್ಲಿ ಕಡಲಿಗೆ ಹೋಗ್ಬೋದು, ಮತ್ತು ಇಲ್ಲೇ ನಮ್ಮದು ಎಮ್ ಸಿ ಸಿ ಮೊಂಟಮರಿ ಹಾಸ್ಪಿಟ್ಲ್ಗೆ ಹೋಗ್ಬೋದು ಸರ್ ನೀವು.
ಹಾಂ ಹಾಂ
ನಮ್ಮಲ್ಲಿ ಸುಮಾರು ಇಲ್ಲಿವರೆಗೆ ನಮ್ಮಲ್ಲಿ ಹದಿನೇಳು ಆಸ್ಪತ್ರೆ ಇಲ್ಲಿವರೆಗೆ ನ್ಯಾಷನಲ್ ಕ್ವಾಲಿಫೈಡ್ ಸೆಂಟರ್ಸ್ ಆಗಿದ್ದಾವೆ. ಇಲ್ಲಿ ನಮ್ಮ ಚೌಗಲೆ ಅವಾರ್ಡ್ ಬೆಳಗಾಮಲ್ಲಿ ಐದು ಅರ್ಬನ್ ಹಲ್ ಹೆಲ್ತ್ ಸೆಂಟರ್ಸ್ ನಮಗೆ ನ್ಯಾಷನಲ್ ಅವಾರ್ಡ್ ಬಂದಿದೆ. ಅದೇ ಥರ ನಮ್ಮದು ಸಿ ಎಚ್ ಸಿಯಲ್ಲಿ ನಮ್ಮದು ಯರಗಟ್ಟಿ ಬಂದಿದೆ.
ಹಾಂ ಹಾಂ
ಆಮೇಲೆ ರೀಸೆಂಟ್ಲಿ ಉಡಿಕೇರಿ ಮತ್ತು ಎಷ್ಟೋ ಪಿ ಎಚ್ ಸಿ, ನಮ್ಮ ಕನಗಲ ಪಿ ಎಚ್ ಸಿ ಆಯಿತು, ದೇಶನೂರು ಪಿ ಎಚ್ ಸಿ ಆಯಿತು, ಇವೆಲ್ಲ ನಮ್ಮಲ್ಲಿ ನ್ಯಾಷನಲ್ ಸರ್ಟಿಫೈಡ್ಸ್ ಇವಾಗ ಅದೇ ನ್ಯಾಷನಲ್ ಕ್ವಾಲಿಫಿಕೇಷನ್ ಸ್ಟ್ಯಾಂಡರ್ಡ್ಸ್ ಏನಲ್ಲ, ಅಲ್ಲಿ ಮ ಆ ಸ್ಟ್ಯಾಂಡರ್ಡ್ಸನ್ನು ತಲುಪಿದಂಥ ನಮ್ಮಲ್ಲಿ ತುಂಬ ಆಸ್ಪತ್ರೆ ಇದಾವೆ ಸರ್.
ಹ್ಞೂ
ಇನ್ನು ಹೇಳಬೇಕಾದ್ರೆ ನಮ್ಮ ರಾಜ್ಯದಲ್ಲಿ ನಂಬರ್ ವೈಸ್ ತೊಗೊಂಡ್ರೆ ಅಂಥ ಸಂಖ್ಯೆ ನಮ್ಮ ನಮ್ಮ ಜಿಲ್ಲೆಯಲ್ಲಿ ತುಂಬ ಇವೆ ಸರ್,
ನಿಮ್ಮ ಜಿಲ್ಲಾದಾಗ ಅಂಥದ್ದು ಭಾಳ ಅದಾವೆ ಸರ್?
ಭಾಳ ಅದಾವೆ ಸರ್.
ಹಾಂ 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 ಕರೆಕ್ಟ್. ಒಳ್ಳೆ ಸರ್, ಇಲ್ಲಿವರೆಗೆ ನಮ್ಮ ವಾಹಿನಿ ಜೊತೆ ನಿಮ್ಮ ಜಿಲ್ಲಾ ಆರೋಗ್ಯಾಧಿಕಾರಿಯಾಗಿ ಮಾಡಿದಂಥ ಸಾಧನೆಗಳ ಬಗ್ಗೆ, ಮಾಡಲಿರುವ ಕಾರ್ಯಗಳ ಬಗ್ಗೆ ಹೇಳಿದ್ರಿ. ಅದಕ್ಕಾಗಿ ನಿಮಗೆ ನಮ್ಮ ವಾಹಿನಿ ವತಿಯಿಂದ ತುಂಬ ಧನ್ಯವಾದಗಳನ್ನು ಸಲ್ಲಿಸ್ತೀವಿ ಸರ್.